ನನ್ನ ವಾಯ್ಸ್ ಇಷ್ಟೇ ಇರೋದು, ಹೊಟ್ಟೋಗ್ಬಿಟ್ಟಿದೆ, ಕೇಳಿಸ್ತಾ ಇದ್ರೆ ವೆಲ್ ಅಂಡ್ ಫೈನ್. ನಾನು ಬೇಸಿಕಲಿ ಥಿಯೇಟರ್ ಆರ್ಟಿಸ್ಟ್. ನಾನು ಈ ಸಿನಿಮಾನ ಒಪ್ಕೊಳ್ಳೋಕ್ಕಿಂತ ಮುಂಚೆ ಆಲ್ರೆಡಿ ನಂದು ಎರಡು ಸಿನಿಮಾ ರಿಲೀಸ್ ಆಗಿತ್ತು. ಅದ್ರಲ್ಲಿ ಒಂದು ಸಿನಿಮಾ ಸೈಮಾಗ್ ಹೋಗಿತ್ತು. Everyone are very new ನಾನು ಈ ಸಿನಿಮಾ ಕೆಲಸ ಮಾಡಬೇಕಾದ್ರೆ. ಬಟ್ why ನಾನು ಇದನ್ನ ಒಪ್ಕೊಂಡೆ ಅಂತ ಹೇಳಿದ್ರೆ, ಆಸ್ಟಿನ್ ಅನ್ನೋ ಮೂವಿ, ಎಸ್ಪೆಷಲಿ ಆಸ್ಟಿನ್ ಮಹಾನ್ ಮೌನ ಅಂತ ಕೇಳಿದಾಗ ನನ್ನ ಕ್ವಶನ್ ಹಿಂಗೆ ಇತ್ತು ಸೇಮ್, ಯಾಕೆ ಸರ್ ಟೈಟಲ್ ಇಷ್ಟು ದೊಡ್ಡದಿದೆ, ತುಂಬಾ ಕಷ್ಟ ಆಗ್ಬೋದು ಜನಕ್ಕೆ ಟೈಟಲ್ ಹೇಳಕ್ಕೆ ಅಂತ ಹೇಳಿ. ಅವ್ರು ಅವಾಗ ಸ್ಟೋರಿ ಎಕ್ಸ್ಪ್ಲೈನ್ ಮಾಡಕ್ಕೆ ಮೇ ಬಿ ನನ್ನ ಒಂದು ಮೂರ್ ಸತಿ ಮೀಟ್ ಮಾಡಿದ್ದಾರೆ ಅನ್ಸುತ್ತೆ ಈ ಸಿನಿಮಾ ಸ್ಟೋರಿಗೆ. ಅಂಡ್ ಸ್ಪೆಷಲಿ ಅವ್ರಿಗೆ ತುಂಬಾ thanks ಹೇಳ್ಬೇಕು. ನನ್ನ ನೋಡ್ತಿದಂಗೆ ಬೇರೆ ಸಿನಿಮಾದಲ್ಲೆಲ್ಲ ಆಲ್ಮೋಸ್ಟ್ ಗ್ಲಾಮರಸ್ ಆಗಿ ಬೋಲ್ಡ್ ಕ್ಯಾರೆಕ್ಟರ್ಸ್ ಆ ತರ ಮಾಡಿದ್ದೀನಿ. ಮೇ ಬಿ ಈ ತರ ಕ್ಯಾರೆಕ್ಟರ್ ಈ ಸಿನಿಮಾ ಮಾಡಿರೋದಕ್ಕೆ I am really thankful ಈ ಕ್ಯಾರೆಕ್ಟರ್ನ ಕೊಟ್ಟಿದ್ದಕ್ಕೆ. ಮೇ ಬಿ ಫರ್ದರ್ ಡೈರೆಕ್ಟರ್ಸ್ ಈ ಕ್ಯಾರೆಕ್ಟರ್ ಕೊಡ್ತಾ ಇದ್ರ ಇಲ್ವಾ ನನಗೆ ಗೊತ್ತಿಲ್ಲ. ತುಂಬಾ ಹೋಮ್ಲಿ ಕ್ಯಾರೆಕ್ಟರ್ ಇದೆ. ಜೊತೆಗೆ ಒಂದು ಕಂಪ್ಲೇಂಟ್ ಏನಂದ್ರೆ ತುಂಬಾ ಡಲ್ ಮಾಡಿದ್ದಾರೆ. ಹೇಳ್ತಾನೆ ಇದ್ದೆ ಅವ್ರಿಗೆ, ಸರ್ ಇಡೀ ಸಿನಿಮಾ ಯಾಕೆ ಇಷ್ಟು ಡಲ್ಲು, ಇರೋ ಮೇಕಪ್ 1% ಮೇಕಪ್ ಇಲ್ಲ, ಅದ್ರ ಜೊತೆಗೆ ಇನ್ನೂ ಡಾರ್ಕ್. ಅದ್ ಯಾಕೆ ಅಂತ ಅಂದ್ರೆ ಆ ಸ್ಟೋರಿ ಕಂಟೆಂಟ್ಗೆ ಅಂತ ಬಂದಾಗ we are artist. So ಆ ಪಾತ್ರಕ್ಕೆ ಜೀವ ತುಂಬಬೇಕಾದ್ರೆ ಒಂದ್ ಮಾತು ಹೇಳ್ತಾ ಇದ್ರು, ನೋಡು ರಿಷಾ, ಈ ಸಿನಿಮಾ ಹೊರಗಡೆ ಬಂದ್ಮೇಲೆ ಜನ ನಿನ್ನ ರಿಷಾಗಿ ಎಷ್ಟು ಇಷ್ಟಪಡ್ತಾರೋ ಗೊತ್ತಿಲ್ಲ, ಜಾಸ್ಮಿನ್ ಆಗಂತೂ ತುಂಬಾ ಇಷ್ಟಪಡ್ತಾರೆ ಅಂತ. He have promised me that. So ಪಾತ್ರ ಅಷ್ಟು ಚೆನ್ನಾಗಿದೆ. ಇಡೀ ಸಿನಿಮಾದಲ್ಲಿ ತುಂಬಾ ವೇರಿಯೇಷನ್ಸ್ ಇದೆ. ನಮ್ಮ ಸಿನಿಮಾ ಮೇ ಬಿ ಈ ಕ್ರೂಷಿಯಲ್ ಸ್ಟೇಜ್ ಅಲ್ಲಿ ಕನ್ನಡ ಒಂದ್ ಒಳ್ಳೆ ಸಿನಿಮಾ ಕೊಡ್ಬೋದು, ಜನರಿಗಂತೂ ತುಂಬಾನೇ ಇಷ್ಟ ಆಗತ್ತೆ, ಆ ಭರವಸೆ ನಾನ್ ಕೊಡ್ತೀನಿ. ಒಂದು ಥಿಯೇಟರ್ ಆರ್ಟಿಸ್ಟ್ ಆಗಿ ಈ ಸಿನಿಮಾ ನನ್ನ ಮನಸ್ಸಿಗೆ ತುಂಬಾ ಹತ್ರವಾದಂತ cinema. So I am very happy ಜೊತೆಗೆ ಗ್ರೇಟ್ಫುಲ್ ಟು you. ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಕೋಆರ್ಡಿನೇಟ್ ಮಾಡಿದ್ರು, ಶೂಟಿಂಗ್ ಎಲ್ಲ ತುಂಬಾ ಚೆನ್ನಾಗಾಯ್ತು. ಹೋಪ್ ಸೊ ಆಡಿಯನ್ಸ್ ಎಲ್ಲರೂ ಇಷ್ಟಪಡ್ತಾರೆ ಅಂತ.
ಯಾವ ರಂಗಭೂಮಿ ತಂಡ ನಿಮ್ಮದು?
ಮೈಸೂರು ಕಲಾಭೂಮಿ. ಎಸ್.
ಸಿನಿಮಾ ಆಸ್ಟಿನ್ ಮಹಾನ್ ಮೌನ, ಎಷ್ಟು ಎಕ್ಸೈಟ್ಮೆಂಟ್ ಇದೆ, ಏನ್ ಹೇಳ್ತೀರಿ ಸಿನಿಮಾ ಬಗ್ಗೆ?
ಹೌದು, ಎಕ್ಸೈಟ್ಮೆಂಟ್ಗಿಂತ I think ನನಗೆ ಗಾಬರಿ ಜಾಸ್ತಿ. ಇಷ್ಟ್ ಜನದ ಮುಂದೆ ನಾನು ಮಾತಾಡ್ತಿರೋದು ಅಂದ್ರೆ ಖುಷಿಯಾಗಿ ಮಾತಾಡ್ತೀನಿ. ಇವತ್ತು ಯಾಕೋ ಜೀವ ಡಗ್ ಡಗ್ ಅಂತಿದೆ ನೀವೆಲ್ರ ಮುಂದೆ ಮಾತಾಡಕ್ಕೆ. ಬಟ್ ತುಂಬಾ ಖುಷಿ ಆಯ್ತು ನೀವೆಲ್ಲರೂ ಇವತ್ತು ಬಂದಿದ್ದಕ್ಕೆ. ನಮ್ ಕಡೆಯಿಂದ ಲೇಟ್ ಆಯ್ತು, I'm very sorry team ಇಂದ ನೀವು ಕಾಯ್ಬೇಕಾಯ್ತು ಅಂತ. But I hope it's going well. ನಮ್ದು ಮೂರ್ ಸಾಂಗ್ ನೋಡಿದ್ರಿ ನೀವು. ನಿಮ್ಮನ್ನ ನಾನು ಕೇಳ್ಬೇಕಾಗಿದೆ, ಸಾಂಗ್ ನಿಮಗ್ ಹೇಗ್ ಅನ್ನಿಸ್ತು, ಇಷ್ಟ ಆಯ್ತಾ? <laughs>
ನೋಡಿ, ಇಷ್ಟ ಇದೆ ಎರಡು ಹಾಡು.
Thank you.
ಇನ್ನೊಂದು ಹಾಡು ಜನಗಳಿಗೆ ಅರ್ಥ ಆಗಿಲ್ಲ.
ಇಲ್ಲ, ಸಿನಿಮಾ ನೋಡಿ.
ಅದು ಮೇನ್ ಥಿಂಗ್ ಏನಂದ್ರೆ, ಆ ಕಾನ್ಸೆಪ್ಟ್ ಮಾಡಿರೋದೇ ಲಾಸ್ಟ್ ಕ್ಲೈಮ್ಯಾಕ್ಸ್ ಅಲ್ಲಿ ಬರೋದು. ಸೊ ಹಾಗಾಗಿ ನಾನು ಲಿರಿಕಲ್ ವಿಡಿಯೋ ಆಗಿ ಮಾಡಿದ್ದು. ಸೊ ಸಿನಿಮಾ ನಂತರ ಕ್ಲೈಮ್ಯಾಕ್ಸ್ ಅಲ್ಲಿ ಗೊತ್ತಾಗ್ತಾ ಇದೆ.
ಏನ್ ನಿಮ್ಮ ಪಾತ್ರ ಏನಾಗಿರುತ್ತೆ?
ಪ್ರಕೃತಿ,
ಇದು ಟೀಸರ್ ಅಲ್ಲಿ ಗೊತ್ತಾಗುತ್ತೆ ನನ್ನ ಪಾತ್ರ ಬಂದು ಡಾಕ್ಟರ್ ಅಂತ. ಸೊ ಹೆಂಗ್ ಹೇಳಿ ಪಾತ್ರದ ಬಗ್ಗೆ?
ನಿಮ್ ಕ್ಯಾರೆಕ್ಟರ್ ಹೆಸರೇನು?
ಕ್ಯಾರೆಕ್ಟರ್ ಹೆಸರು ಲೀಶಾ ಫರ್ನಾಂಡಿಸ್ ಅಂತ.
ತುಂಬಾ ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟರ್ ಅಂತ ಹೇಳ್ತೀನಿ, because ಅವಳು ಈ ಕ್ಯಾರೆಕ್ಟರ್ನ ಸರ್ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ. ಅವಳಿಗೆ ತುಂಬಾ ಪೊಟೆನ್ಷಿಯಲ್ ಇದೆ ಅನ್ನಿಸ್ತು. ಅಂಡ್ ಈ ಸಿನಿಮಾದಲ್ಲಿ ನಾನು ಮತ್ತೆ ರಿಷಾ ಇಬ್ರು ಇರೋದ್ರಿಂದ ಸ್ವಲ್ಪ ಸ್ಕ್ರೀನ್ ಟೈಮ್ ಶೇರ್ ಆಗುತ್ತೆ. ಆದ್ರೂ ಕೂಡ I feel in spite of that character ಅಲ್ಲಿ ತುಂಬಾ ಪವರ್ ಇದೆ, ಪೊಟೆನ್ಷಿಯಲ್ ಇದೆ ಅಂತಾನೆ ನಾನು ಇದನ್ನ ಒಪ್ಕೊಂಡಿದ್ದು. ನನಗೆ ತುಂಬಾ ಖುಷಿ ಏನಂದ್ರೆ, ಸರ್ರು ಎಷ್ಟು ಹೊಸಬ್ರಿಗೆ ಈ ಒಂದ್ ಸಿನಿಮಾ ಮೂಲಕ ಚಾನ್ಸ್ ಕೊಟ್ಟಿದ್ದಾರೆ ಅಂತ. ನಾನು ಮತ್ತೆ ವಿಶ್ವಿ ಇಬ್ರು ಆಕ್ಚುಲಿ ಸೇಮ್ ಕಾಲೇಜಲ್ಲಿ ಓದಿದ್ದು. And we used to think ನಮ್ಗೆ ಇಂಡಸ್ಟ್ರಿಗೆ ಬರಕ್ ಆಗುತ್ತಾ ಇಲ್ವಾ. We had so many dreams ಗೊತ್ತಾ? And it's very special for me that ನಾವಿಬ್ರು ಒಂದೇ ಸ್ಟೇಜಲ್ಲಿ ಕೂತಿದ್ದೀವಿ ಇವತ್ತು. And heartfully I have to say thanks to you, sir. ನಿಮ್ ಡೆಬ್ಯೂ ಸಿನಿಮಾದಲ್ಲಿ ನೀವು ನಮ್ಮೆಲ್ರಿಗೂ ಒಂದ್ ಚಾನ್ಸ್ ಕೊಟ್ಟಿದ್ದೀರಾ. ನಮ್ಮಲ್ಲಿ ನೀವು ಭರವಸೆ ಇಟ್ಟು ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ ಅಂದ್ರೆ I am very grateful. ನಮ್ ಸಿನಿಮಾದಲ್ಲಿ ಇಲ್ಲಿ ಪೋಸ್ಟರ್ ಅಲ್ಲಿ ಕಾಣೋ ತರ ಎರಡ್ ಶೇಡ್ ಇದೆ. ಶೇಡ್ಸ್ ಬಗ್ಗೆ ನಾನ್ ಜಾಸ್ತಿ ಹೇಳಕ್ ಹೋಗಲ್ಲ, because sir ಬೈದ್ಬಿಡ್ತಾರೆ. ಅದು ನೀವು ಸಿನಿಮಾ ನೋಡ್ದಾಗ್ಲೇ ನಿಮಗೆ ಗೊತ್ತಾಗುತ್ತೆ. ಬಟ್ it's very interesting ಅಂತ ಹೇಳ್ಬೋದು. ಸಿಕ್ಕಾಪಟ್ಟೆ ಕಾಂಟ್ರಾಸ್ಟ್ ಇದೆ ಒಂದಕ್ಕೂ ಮತ್ತೆ ಇನ್ನೊಂದಕ್ಕೂ. ಇಲ್ಲಿ ಸರ್ ಮುಖದಲ್ಲೇ ಗೊತ್ತಾಗುತ್ತೆ ಅನ್ಸುತ್ತೆ. ಇಲ್ಲಿ ಆಸ್ಟಿನ್ ಹೇಗಿದ್ದಾನೆ ನೋಡಿ. ಸೊ ಆಸ್ಟಿನ್ ಈ ತರ ಇರೋವಾಗ ಲೀಶಾ ಎಂಟ್ರಿ ಕೊಡ್ತಾಳೆ, and I think that is the beautiful part of my character. ನನ್ ಸಾಂಗು ಬಂದಿದೆಯಲ್ಲ ಈ ಭರವಸೆ, it's a very beautiful song, and ಅದ್ರಲ್ಲೂ ಲಿರಿಕ್ಸ್ ಕೂಡ ಹಾಗೆ ಇರೋದು, ನಾವೆಂದಿಗೂ ಸಾಗಲಿ ಈ ಭರವಸೆ ಬೆಳಕಲಿ ಅಂತ. ಸೊ ಅದೇ ತರ ಇದೆ ಕ್ಯಾರೆಕ್ಟರು. ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಆ ಎರಡು ಲೈನಲ್ಲೇ ನಾನು ಕನ್ವೆ ಮಾಡ್ಬೋದು.
ನೀವು ಯಾವ ಟಿವಿ ಸೀರಿಯಲ್ ಮಾಡಿದ್ದೀರಾ ಮೇಡಮ್?
ತುಂಬಾ ಬೆಟ್ಟದ ಹೂವು ಅನ್ನೋದೊಂದು ಸುವರ್ಣದಲ್ಲಿ ಬರ್ತಿತ್ತು, ಅದ್ರಲ್ಲಿ ಮಾಡಿದ್ದೀನಿ. ರೀಸೆಂಟ್ ಆಗಿ ಲಕ್ಷ್ಮೀ ನಿವಾಸ ಅನ್ನೋದೊಂದು ಝೀನಲ್ಲಿ ಬರ್ತಿದೆ, ಅದ್ರಲ್ಲಿ ಮಾಡಿದ್ದೆ. ನಮ್ಮನೆ ಯುವರಾಣಿ ಮಾಡಿದ್ದೀನಿ, ಮನಸಾರೆ ಮಾಡಿದ್ದೀನಿ.
ನಾವು ಯಾವುದು ನೋಡಲ್ಲ, ನಾವು ಯಾವುದು ನೋಡಿಲ್ಲ, ಅದಕ್ಕೋಸ್ಕರ ಕೇಳಿದ್ದು.
ಗೊತ್ತಾಯ್ತು ಸರಿ. ನೀನ್ ಕೇಳ್ತೀರಾ ಅಂದ್ರೆ ನೀವು ನೋಡಿಲ್ಲ ಅಂತ. ನೋಡಿರೋ ಟಕ್ ಅಂತ ಹೇಳ್ಬಿಡ್ತಾರೆ, ಎರಡು ಡಿಫ್ರೆಂಟ್ ವೇರಿಯೇಷನ್ ಅಲ್ಲೂ.
ಸರ್, ಎಲ್ಲ ಕ್ಯಾರೆಕ್ಟರ್ಸ್ ನೇಮ್ಸು ಕ್ರಿಶ್ಚಿಯನ್ ಕಮ್ಯುನಿಟಿಗೆ ಬರುತ್ತೆ. ಅದಕ್ಕೆ ಏನಾದ್ರು ರೀಸನಿಂಗ್ ಇದೆಯಾ?
ಆ್ಯಕ್ಚುಲಿ ಆ ಥರ ಏನು ರೀಸನ್ಸ್ ಏನು ಇಟ್ಕೊಂಡಿಲ್ಲ.
You show the church also.
ಚರ್ಚಿಗ ನಾನು ಈಗ ನಾವು ಹೇಗೆ, ಈಗ ಎಕ್ಸಾಂಪಲ್ ನಾನು ಹಿಂದೂ ಆಗಿದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಈಗ ಆಸ್ಟಿನ್ ಆಗಿದ್ದೀನಿ, ನಾನು ಚರ್ಚ್ಗೆ ಹೋಗ್ತೀನಿ ಅಷ್ಟೇ.
ಅಲ್ಲ,
ಅಲ್ಲ, ಅದನ್ನೇ ಕೇಳ್ತಿರೋದು, ಕ್ರಿಶ್ಚಿಯಾನಿಟಿ ಕಥೆನಾ ಇದು ಅಂತ. ನೀವು ಏನಾರು ಇಟ್ಕೊಳ್ಳಿ, ಬರೋಲ್ಲ. ಅದನ್ನೇ ಕೇಳ್ತಿ, ಕ್ರಿಶ್ಚಿಯನ್ ಬಗ್ಗೆನೇ ಮಾಡ್ತೀವಿ ಸ್ಟೋರಿ.
Christianity?
ಅದನ್ನ
ಇಲ್ಲ, name.
Yeah, exactly, complete Christians ಇರ್ತಾರೆ ಎಲ್ಲರೂ.
ಜನ ಕೇಳಬೇಕಲ್ಲ, ಅದನ್ನೇ ನಾನು ಕೇಳಿದ್ದು ನಾನು.
ಎಲ್ಲರೂ, ಎಲ್ಲ ಕ್ಯಾರೆಕ್ಟರ್, ಎಲ್ಲ ಪಾತ್ರಗಳು Christians.
You are basically Christian.
No, I mean a Hindu Iyer.